ವೀಕ್ಷಕರೇ, ಕಾಂತಾರ ಸಿನಿಮಾ ಕಾಂತಾರ ಸಿನಿಮಾ ಅನೇಕರ ಸಿನಿ ಪ್ರೇಕ್ಷಕರ ಮನಗೆದ್ದಂತಹ ಸಿನಿಮಾ. ನಟ ರಿಷಬ್ ಶೆಟ್ಟಿ ನಿರ್ದೇಶನ ಮಾಡಿ ಹಾಗೂ ನಟನೆ ಮಾಡಿರುವಂತಹ ಚಿತ್ರ ಕಾಂತಾರ ಚಿತ್ರ. ಕಾಂತಾರ ಚಿತ್ರ ದೇಶ ವಿದೇಶದ ಸಿನಿ ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿತ್ತು. ಇಂತಹ ಸಿನಿಮಾ ಈಗ ಮತ್ತೊಂದು ಭಾಗವಾಗಿ Kantara Chapter 1 ಅನ್ನುವಂತಹ ಸಿನಿಮಾ ಬರಲಿದೆ. ಈ ಸಿನಿಮಾಕ್ಕಾಗಿ ಈಗಾಗಲೇ ಶೂಟಿಂಗ್ ಅನ್ನ ಪ್ರಾರಂಭಿಸಲಾಗಿದೆ. ಧರ್ಮದೈವ ಪಂಜುರ್ಲಿ ಹಾಗೂ ಗುಳಿಗ ದೈವದ ಕಥೆಯನ್ನ ಆಧರಿಸಿ ಕಾಂತಾರ ಸಿನಿಮಾವನ್ನ ರಚನೆ ಮಾಡಲಾಗಿತ್ತು. ಸಿನಿ ಪ್ರೇಕ್ಷಕರ ಮನೆಗೆದ್ದಿರುವಂತಹ ಕಾಂತಾರ ಸಿನಿಮಾ ಈಗ ಚಾಪ್ಟರ್ ಒನ್ ಚಿತ್ರೀಕರಣದ ವೇಳೆ ಸಾಕಷ್ಟು ಅವಘಡಗಳು ನಡೆಯುತ್ತಿದೆ. ವೀಕ್ಷಕರೇ, ಕಾಂತಾರ ಸಿನಿಮಾ ಹದಿನಾರು ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾಗಿ ಸುಮಾರು ನಾನೂರು ಕೋಟಿ ರೂಪಾಯಿ ಬಾಚಿತ್ತು. ಅದೇ ಆಸೆಯಲ್ಲಿ ಈಗ Kantara Chapter 1 ಅನ್ನುವಂತಹ ಸಿನಿಮಾವನ್ನ ನಟ ರಿಷಬ್ ಶೆಟ್ಟಿ ಅವರು ನಿರ್ದೇಶನ ಮಾಡಿ ನಟಿಸಲಿದ್ದಾರೆ. ಆದರೆ ಈ ಸಿನಿಮಾ ಪ್ರಾರಂಭದಿಂದಲೂ ಕೂಡ ಸಾಲು ಸಾಲು ಅವಘಡಗಳು, ವಿಘ್ನಗಳು ಬರುತ್ತಿದೆ. ಇದಕ್ಕೆ ಕಾರಣ ಚಿತ್ರದಲ್ಲಿ ನಟಿಸಿದ ಒಬ್ಬೊಬ್ಬರೇ ಕಲಾವಿದರು ಮೃತಪಡುತ್ತಿರುವಂಥದ್ದು. ಈ ಹಿಂದೆ ಕೇರಳ ಮೂಲದ ಜೂನಿಯರ್ ಆರ್ಟಿಸ್ಟ್ ಒಬ್ಬರು ನಿಧನ ಹೊಂದಿದ್ದರು. ಇದಾದ ಬಳಿಕ ಕನ್ನಡ ಚಿತ್ರರಂಗದ ರಾಕೇಶ್ ಪೂಜಾರಿ ಮೃತಪಟ್ಟಿದ್ದರು. ಈಗ ಸಿನಿಮಾದ ಮತ್ತೋರ್ವ ಜೂನಿಯರ್ ಕಲಾವಿದ ಕೊನೆಯುಸಿರು ಎಳೆದಿದ್ದಾರೆ. ಇದರಿಂದ ಒಂದೇ ತಿಂಗಳಿನ ಅಂತರದಲ್ಲಿ ಈ ಚಿತ್ರದಲ್ಲಿ ನಟಿಸುತ್ತಿರುವಂತಹ ಮೂವರು ಮೃತಪಟ್ಟಿದ್ದಾರೆ. ವಿದ್ಯು ವಿ ಕೆ ಎಂಬುವವರು ಮೃತ ದುರ್ವಿಧಿ. ಇವರು ಕೇರಳದ ತ್ರಿಶೂರ್ನವರು. Kantara Chapter 1 ಸಿನಿಮಾ ಶೂಟಿಂಗ್ಗಾಗಿ ಅವರು ಕರ್ನಾಟಕಕ್ಕೆ ಬಂದಿದ್ದರು. ಆಗುಂಬೆ ಸಮೀಪದ ಹೋಮ್ ಸ್ಟೇ ಒಂದರಲ್ಲಿ ಇವರು ಉಳಿದುಕೊಂಡಿದ್ದರು. ಜೂನ್ ಹನ್ನೊಂದರಂದು ರಾತ್ರಿ ಅವರಿಗೆ ಎದೆನೋವು ಕಾಣಿಸಿಕೊಂಡಿದೆ. ತಕ್ಷಣವೇ ಅವರನ್ನ ತೀರ್ಥಹಳ್ಳಿಯ ಆಸ್ಪತ್ರೆಗೆ ರವಾನಿಸುವಾಗ ಮಾರ್ಗ ಮಧ್ಯ ಅವರು ನಿಧನರಾಗುತ್ತಾರೆ. ಕೇರಳದಿಂದ ಅವರ ಕುಟುಂಬಸ್ಥರು ಬಂದ ಬಳಿಕ ಮುಂದಿನ ಪ್ರಕ್ರಿಯೆ ನಡೆಯಲಿದೆ ಎಂದು ಮೂಲಗಳಿಂದ ತಿಳಿದು ಬಂದಿದೆ. ಈ ಮೊದಲು Kantara Chapter 1 ಚಿತ್ರದ ಜೂನಿಯರ್ ಆರ್ಟಿಸ್ಟ್ ಕಪಿಲ್ ಎಂಬುವರು ನಿಧನ ಹೊಂದಿದ್ದರು. ಶೂಟಿಂಗ್ ಮುಗಿಸಿದ ಬಳಿಕ ಕೊಲ್ಲೂರಿನ ಸೌಪರ್ಣಿಕಾ ನದಿಯಲ್ಲಿ ಕಪಿಲ್ ಅವರು ತಮ್ಮ ತಂಡದವರ ಜೊತೆ ಈಜಲು ತೆರಳಿದ್ದರು. ನೀರಿನ ಆಳ ತಿಳಿಯದೆ ಅವರು ನದಿಗೆ ಇಳಿದರು. ಈ ವೇಳೆ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಎಂದು ಹೇಳಲಾಯಿತು. ಈ ಘಟನೆ ನಡೆದಿದ್ದು ಮೇ ಆರರಂದು. ವೀಕ್ಷಕರೇ, ಇನ್ನೊಂದು ಬಹಳ ನೋವಿನ ವಿಚಾರ ಏನಂತ ಹೇಳಿದರೆ ಅದು ರಾಕೇಶ್ ಪೂಜಾರಿಯವರ ಸಾವು. ರಾಕೇಶ್ ಪೂಜಾರಿಯವರು ಕಾಮಿಡಿ ಕಿಲಾಡಿಗಳು ಅನ್ನುವಂತಹ ಶೋನಿಂದ ಖ್ಯಾತಿಯನ್ನ ಪಡೆದಂಥವರು. ಜೀವನದಲ್ಲಿ ತುಂಬಾ ಕಷ್ಟಗಳನ್ನ, ನೋವುಗಳನ್ನ ದಾಟಿಕೊಂಡು ಯಶಸ್ವಿನ ಮೆಟ್ಟಿಲನ್ನ ಏರುತ್ತಿರುವ ರಾಕೇಶ್ ಪೂಜಾರಿ ಅವರು ರಾಕೇಶ್ ಪೂಜಾರಿಯವರು ಕಾಂತಾರ ಚಾಪ್ಟರ್ ಒನ್ನಲ್ಲಿ ಪ್ರಮುಖ ಪಾತ್ರವನ್ನ ಮಾಡುತ್ತಿದ್ದರು. Kantara 1 ಚಿತ್ರೀಕರಣವನ್ನ ಮುಗಿಸಿಕೊಂಡು ಅವರ ಗೆಳೆಯನ ಮೆಹಂದಿ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗುತ್ತಾರೆ. ಅದೇ ವೇಳೆ ಅವರು ಅಲ್ಲಿಯೇ ಕುಸಿದು ಬೀಳುತ್ತಾರೆ. ಅದಾದ ನಂತರ ಅವರು ಹೃದಯಾಘಾತದಿಂದ ಮೃತಪಟ್ಟರು ಎಂದು ಹೇಳಲಾಗುತ್ತದೆ.
ವೀಕ್ಷಕರೇ, Kantara Chapter 1 ಇದು ಕಾಂತಾರ ಚಿತ್ರದ ಭಾಗವಾಗಿದೆ. ಕಾಂತಾರ ಸಿನಿಮಾ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ರಿಲೀಸ್ ಆಗಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಹೆಸರು ಮಾಡಿತ್ತು. Kantara Chapter 1 ಚಿತ್ರದಲ್ಲಿ ನಟ ರಿಷಬ್ ಶೆಟ್ಟಿ ನಟಿಸುತ್ತಿದ್ದಾರೆ, ಹಾಗೆ ಅವರೇ ನಿರ್ದೇಶನ ಮಾಡುತ್ತಿದ್ದಾರೆ. ಚಿತ್ರದ ಕಲಾವಿದರ ಬಗ್ಗೆ ಹೆಚ್ಚಿನ ಮಾಹಿತಿ ರಿವೀಲ್ ಆಗಿಲ್ಲ. ಹೊಂಬಾಳೆ ಫಿಲಮ್ಸ್ ಈ ಚಿತ್ರವನ್ನ ನಿರ್ಮಾಣ ಮಾಡುತ್ತಿದೆ. ಘಟನೆ ಬಗ್ಗೆ ಅವರು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ರಿಷಬ್ ಶೆಟ್ಟಿ ಅವರ ಕಾಂತಾರ ಚಿತ್ರದ ಶೂಟಿಂಗ್ ಸಮಯದಲ್ಲಿ ಹಲವಾರು ಅಪಘಾತಗಳು, ಮರಣಗಳು ಸಂಭವಿಸಿದೆ. ಚಿತ್ರೀಕರಣದ ಸಮಯದಲ್ಲಿ ಬಸ್ ಅಪಘಾತ, ಕಲಾವಿದರ ಸಾವು ಮತ್ತು ಇತರೆ ಅನಾಹುತಗಳು ಕೂಡ ಸಂಭವಿಸಿವೆ ಎಂದು ಹೇಳಲಾಗುತ್ತಿದೆ. ಇದರಿಂದ ಚಿತ್ರತಂಡದ ಮೇಲೆ ದೈವದ ಎಚ್ಚರಿಕೆಯ ನಂಬಿಕೆ ಹೆಚ್ಚಾಗಿದೆ. ವೀಕ್ಷಕರೇ, ಈ ಸಿನಿಮಾಗೆ ಸಾಲು ಸಾಲು ಹಿನ್ನಡೆ ಆಗುತ್ತಿದೆ. ಈ ಮೊದಲು ಕಲಾವಿದರು ತೆರಳುತ್ತಿದ್ದಂತಹ ಬಸ್ ಅಪಘಾತವಾಗುತ್ತದೆ. ಆ ಬಳಿಕ ತಂಡದ ಮೂವರು ಕಲಾವಿದರು ಸಾವನ್ನಪ್ಪುತ್ತಾರೆ. ಈ ರೀತಿಯ ಕೆಟ್ಟ ಘಟನೆಗಳು ಸಾಲು ಸಾಲಾಗಿ ನಡೆಯುತ್ತಿರುವುದರಿಂದ ದೈವದ ಎಚ್ಚರಿಕೆ ನಿಜವಾಗಿದೆಯಾ ಎನ್ನುವ ಪ್ರಶ್ನೆ ಮೂಡುತ್ತಿದೆ. ನಟ ರಿಷಬ್ ಶೆಟ್ಟಿಯವರು ಕದ್ರಿ ಬಾರೆಬೈಲು ವರಾಹಿ ಪಂಜುರ್ಲಿ ಮತ್ತು ಜಾರಂದಾಯ ದೈವದ ಉತ್ಸವದಲ್ಲಿ ಭಾಗಿಯಾಗಿದ್ದರು. ಆಗ ರಿಷಬ್ ಶೆಟ್ಟಿಗೆ ದೈವ ಎಚ್ಚರಿಕೆಯ ನೀಡಿತ್ತು. ನಿನ್ನ ಕಾರ್ಯ ಫಲ ನೀಡದಂತೆ ಹಾಳು ಮಾಡಲು ಸಂಚು ನಡೆಯುತ್ತಿದೆ ಎಂದು ಎಚ್ಚರಿಸಿತ್ತು. ಅಲ್ಲದೆ ಜಾಗೃತವಾಗಿರಲು ದೈವದ ಸೂಚನೆ ನೀಡಿತ್ತು. ಈಗ ಎಚ್ಚರಿಕೆ ನಿಜವಾಗಿದೆಯಾ ಎನ್ನುವ ಪ್ರಶ್ನೆ ಮೂಡುತ್ತಿದೆ. ವೀಕ್ಷಕರೇ, ಈ ಸಿನಿಮಾದ ಚಿತ್ರೀಕರಣದ ಹಾದಿ ಮುಂದೆ ಯಾವ ಹಂತದಲ್ಲಿ ಹೋಗುತ್ತದೆ ಎನ್ನುವುದು ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ದೈವ ಹಾಗೂ ದೇವರುಗಳು ಲೋಕದ ಕಲ್ಯಾಣಕ್ಕಾಗಿ ದುಷ್ಟ ಶಕ್ತಿಗಳ ವಿರುದ್ಧ ನಿರಂತರವಾಗಿ ಹೋರಾಡುತ್ತವೆ. ಹಾಗಾಗಿ ದೈವ ದೇವರುಗಳ ಮೇಲೆ ನಮ್ಮ ನಂಬಿಕೆ ನಿಜವಾಗಿದೆ. ಆದರೆ ಸಿನಿಮಾಗಳಿಗಾಗಿ, ಸ್ವಾರ್ಥಕ್ಕಾಗಿ ದೈವ ದೇವರ ಹೆಸರುಗಳನ್ನು ಬಳಸಿಕೊಳ್ಳಬಾರದು. ಇದು ಅವರವರ ನಂಬಿಕೆ ಹಾಗೂ ಅವರವರ ಭಾವನೆಗೆ ಬಿಟ್ಟಂತ ವಿಷಯ. ವೀಕ್ಷಕರೇ, ಸಿನಿಮಾಗಳು ಬರೀ ಮನರಂಜನೆಗಾಗಿ, ಆದರೆ ದೈವಗಳು ದೇವರುಗಳು ನಮ್ಮ ನಂಬಿಕೆ. ಸಾವಿರಾರು ವರ್ಷಗಳಿಂದ ನಾವು ದೈವ ಹಾಗೂ ದೇವರುಗಳನ್ನು ಭಕ್ತಿ ಭಾವದಿಂದ ನಂಬಿಕೊಂಡು ಬಂದಿದ್ದೇವೆ. ಹಾಗೆಯೇ ದೈವಗಳು ಕೂಡ ನಮ್ಮ ಕಷ್ಟ ನೋವುಗಳಿಗೆ ಪ್ರತಿದಿನ ಪ್ರತಿ ಕ್ಷಣವೂ ಕೂಡ ಸ್ಪಂದಿಸುತ್ತದೆ. ದೈವಗಳ ಹೆಸರನ್ನ ಎಂದೂ ಕೂಡ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳಬಾರದು.